ಇವತ್ತು ಅವರೆಕಾಳು ಉಪ್ಪಿಟ್ಟು ಮಾಡ್ತಾಯಿದ್ದೀವಿ. ನಿಮಗೆಲ್ಲರಿಗೂ MS Radha ಅಡುಗೆ ಮನೆಗೆ ಸ್ವಾಗತ. ಇವತ್ತು ಅವರೆಕಾಳು ಉಪ್ಪಿಟ್ಟು ಮಾಡ್ತಾಯಿದ್ದೀವಿ. ಅವರೆಕಾಳು, ಹಸಿಮೆಣಸಿನ್ಕಾಯಿ, ಟೊಮೊಟೊ, ಕ್ಯಾಪ್ಸಿಕಮ್ಮು, ನಿಮ್ಗೆ ಯಾವ ತರಕಾರಿ ಬೇಕಾದರೂ ಹಾಕೊಬೋದು. ಕ್ಯಾಪ್ಸಿಕಮ್ಮು, ಈರುಳ್ಳಿ, ಬೀನ್ಸು, ಶುಂಠಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಅವರೆಕಾಯಿ. ನೋಡಿ, ಸ್ಟವ್ ಹಚ್ಕೊಂಡು ಈ ಥರ ಬಾಣಲೆ ಇಟ್ಕೊಂಡು ಎಣ್ಣೆ ಹಾಕೊಬೇಕು ಸ್ವಲ್ಪ. ನೋಡಿ, ಈ ಥರ ಎಣ್ಣೆ ಕಾದಾದ್ಮೇಲೆ ಸಾಸಿವೆ ಹಾಕೊಬೇಕು. ನೋಡಿ, ಸಾಸಿವೆ ಚಟಪಟ ಅಂದಮೇಲೆ ಹಸಿಮೆಣಸಿನ್ಕಾಯಿ ಹಾಕೊಬೇಕಾಗೋದು. ನೋಡಿ, ಸಾಸಿವೆ ಚಟಪಟ ಅಂತ ಇದೆ. ಇಲ್ಲಿ ನಾವು ಒಂದು ಕಪ್ಪಷ್ಟು ರವೆ ಉಪ್ಪಿಟ್ಟು ಮಾಡ್ತಾ ಇರೋದು. ಅದಕ್ಕೆ ಒಂದು 4 ಮೆಣಸಿನ್ಕಾಯಿ ಹಾಕೊಬೇಕು. ಕರಿಬೇವು ಹಾಕೊಬೇಕು. ಶುಂಠಿ ಹಾಕೊಳ್ಳಿ. ಶುಂಠಿನ ಜಜ್ಕೊಂಡಿದ್ದೆಲ್ಲ ಅದು ಹಾಕೊಬೇಕು. ಬೀನ್ಸು, ಈರುಳ್ಳಿ, ನೋಡಿ ಅವರೆಕಾಯಿ, ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ ಈ ರೀತಿ.
ಒಂದು 5 ನಿಮಿಷ. ರಮೇಶರು ಹಲೋ ಅಂದವ್ರೆ. ಫ್ರ್ಯಾಂಕ್ ಗೋಲ್ಡ್ TV channel ಅವರು ಹಾಯ್ ಅಂದವ್ರೆ. ಸಂಧ್ಯಾ ಚಾನಲ್ ಅವರು ಹಾಯ್ ಅಮ್ಮ, ಊಟ ಆಯ್ತಮ್ಮ ನಿಮ್ದೆಲ್ಲ? ನಾವು ಅವರೆಕಾಯಿ ಉಪ್ಪಿಟ್ಟು ಮಾಡ್ತಾ ಇದ್ದೀವಿ ನೋಡಿ. ಈ ರೀತಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಎಲ್ಲ, ಈರುಳ್ಳಿ, ಅವರೆಕಾಯಿ ಎಲ್ಲ ಎಣ್ಣೆಲಿ ಈ ಥರ ಫ್ರೈ ಮಾಡ್ಕೊಳ್ಳಿ. ಅರಿಶಿನ ಪೌಡ್ರ್ ಹಾಕೊಳ್ಳಿ. ನಿಮಗೆ ಬೇಕಂದ್ರೆ ಹಾಕೊಳ್ಳಿ ಅರಿಶಿನ ಪೌಡ್ರು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಚಿಟಿಕೆ ಗರಂ ಮಸಾಲ, ಇದು ತುಂಬ ಚೆನ್ನಾಗಿರ್ತದೆ ಈ ಥರ ಮಾಡಿದ್ರೆ ಮಸಾಲ ಉಪ್ಪಿಟ್ಟು. ವಂದನರು ಹಾಯ್ ಅಂದವ್ರೆ, ಮ್ಯಾಮ್ ಅಂದವ್ರೆ. ಊಟ ಆಯ್ತಮ್ಮ ನಿಮ್ದೆಲ್ಲ? ನೋಡಿ, ಇವಾಗ ಟೊಮೊಟೊ ಕಟ್ ಮಾಡ್ಕೊಂಡಿದ್ವಲ್ಲ, ಅದನ್ನ ಹಾಕೊಳ್ಳಿ. ನಿಮಗೆ ಯಾವ ತರಕಾರಿ ಬೇಕಾದರೂ ಹಾಕೊಬೋದು. ಕ್ಯಾಪ್ಸಿಕಮು, ಇಲ್ಲಿ ನೋಡಿ ಸಾಲ್ಟ್ ಹಾಕೊಳ್ಳಿ. ಈ ರೀತಿ ತರಕಾರಿ ಬೇಯೋಗನೆ ಒಂದು 1.25 ಸ್ಪೂನಷ್ಟು ಹಾಕೊಳ್ಳಿ. ತರಕಾರಿಗೆಲ್ಲ ಉಪ್ಪಿಡಿತದೆ ಈ ರೀತಿ ಮಾಡಿಕೊಂಡ್ರೆ.
ಒಂದು 5 ನಿಮಿಷ ಇದು ತರಕಾರಿ ಎಲ್ಲ ಬೇಯಲಿ. ಒಂದು 5 ನಿಮಿಷ ನೋಡಿ, ಈ ಥರ ರವೆನ ಹುರ್ಕೊಳ್ಳಿ, ಬೇಗ ಆಗೋಗುತ್ತೆ. ನೋಡಿ, ಈ ಥರ ಹುರ್ಕೊಳ್ಳಿ. ಮೀಡಿಯಮ್ ಆಗಿ ಹುರಿಬೇಕು ರವೆನ. ನೋಡಿ, ಇವಾಗ ಇದಕ್ಕೆ ರವೆನ ಇದರಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆಗಬೇಕು ರವೆನೂ. ಇದರಲ್ಲಿ ಈ ಥರ ಎಣ್ಣೆಯಲ್ಲೇ ಫ್ರೈ ಮಾಡಬೇಕು ಸ್ವಲ್ಪ ರವೆನೂ, ಆವಾಗ ಚೆನ್ನಾಗಿ ಟೇಸ್ಟ್ ಬರ್ತದೆ ಉಪ್ಪಿಟ್ಟು. ನಿಮಗೆ ಬೇಕಂದರೆ ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಹಾಕೊಬೋದು. ಇಲ್ಲಿ ನಾವು ಅವರೆಕಾಯಿ ಹಾಕಿದ್ದೀವಲ್ಲ, ನಾವು ಹಾಕೊಂಡಿಲ್ಲ ಇಲ್ಲಿ. ನೋಡಿ, ಈ ಥರ ಕೈ ಬಿಡ್ದಂಗೆ ರವೆನ ತಿರುಗಿಸ್ಕೊಡ್ತಾ ಇರಬೇಕು.
ನೋಡಿ, ಈ ಥರ. ಇವಾಗ ಇಲ್ಲಿ ಬಿಸಿನೀರು ಹಾಕೊಳ್ಬೇಕು. ಇಲ್ಲಿ ಅಳತೆಗೆ ತಕ್ಕಂಗೆ ನೀರು ಹಾಕೊಬೇಕು. ಒಂದು ಲೋಟ ರವೆಗೆ 3 ಲೋಟ ಅಷ್ಟು ನೀರು ಹಾಕೊಬೇಕು. ನಿಧಾನ ಕುಯ್ಕೊಬೇಕು. ಎಣ್ಣೆಲಿ ಹುರ್ಕೊಂಡ್ರೆ ರವೆ ಎಲ್ಲ ಗಂಟು ಗಂಟು ಆಗಲ್ಲ, ಉದುರುದ್ರಾಗೆ ಇರ್ತದೆ. ನೋಡಿ, ಈ ಥರ ಚೆನ್ನಾಗಿರ್ತದೆ. ಇಲ್ಲಿ ಕರೆಕ್ಟಾಗಿ ಒಂದು ಲೋಟ ರವೆಗೆ 3 ಲೋಟ ಅಷ್ಟು ನೀರು ಹಾಕೊಬೇಕು. ನೋಡಿ, ಇವಾಗ ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ಳಿ. ಇದು ರವೆ ಉಪ್ಪಿಟ್ಟು ಅಮ್ಮ. ವಂದನಾ ಚಾನಲವರು ಏನಿದು ಅಂದರೆ ಇದು ರವೆ ಉಪ್ಪಿಟ್ಟು. ಇವಾಗ ಒಂದು 5 ನಿಮಿಷ ಪ್ಲೇಟ್ನ ಕ್ಲೋಸ್ ಮಾಡಬೇಕು. ಉರಿನ ಸಣ್ಣ ಉರಿ ಮಾಡಬೇಕು. Hi friends.
ಒಂದು 5 ನಿಮಿಷ ಈ ಥರ ಸಿಮ್ ಮಾಡಿಬಿಟ್ಟು ತಟ್ಟೆನ ಕ್ಲೋಸ್ ಮಾಡಿ ಈ ರೀತಿ ಇಡಬೇಕು. ಸಂಧ್ಯಾ ಚಾನಲ್ ಅವರು ಮ್ಯಾಮ್ ಅಂದವರೆ, ವಂದನಾ ಚಾನಲ್ ಅವರು ಹಾಯ್ ಅಂದವರೆ. ಹಾಯ್ ಮ್ಯಾಮ್, ನಾನು ನಿನ್ನ ಹೊಸ ಗೆಳತಿ, ಊಟ ಮಾಡಿದ್ದೀರಾ? ನನ್ನ ಊಟ ಆಯಿತು ಮ್ಯಾಮ್. ಏನಿದು? ಉಪ್ಪಿಟ್ಟು ಅಮ್ಮ, ಇದು ರವೆ ಉಪ್ಪಿಟ್ಟು, ಅವರೆಕಾಯಿ ಉಪ್ಪಿಟ್ಟು, ನೀವೇನಾದರೂ ಅನ್ಕೊಬೋದು. ಅತಿ ಸುಲಭವಾಗಿ ಆಗುತ್ತೆ ಇದು. ನೋಡಿ ಈ ರೀತಿ ನೋಡಿ, ನೀರೆಲ್ಲ ಡ್ರೈ ಆಗಿದೆ ಇವಾಗ. ನೋಡಿ ಇವಾಗ ಒಂದು ಸ್ಪೂನಷ್ಟು ತುಪ್ಪ ಹಾಕೊಳ್ಳಿ. ನಿಮ್ಗೆ ಎಷ್ಟು ಸ್ಪೂನ್ ಬೇಕೋ ಅಷ್ಟು ತುಪ್ಪ ಹಾಕೊಬೋದು. ನಾನಿಲ್ಲಿ 2 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಇದ್ದರೆ ಹಾಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಬಿಸಿ ಬಿಸಿ ಇದ್ದಾಗ ತುಂಬ ಚೆನ್ನಾಗಿರ್ತದೆ, ತುಂಬ ಚೆನ್ನಾಗಿರ್ತದೆ ಈ ಥರ ತುಪ್ಪ ಹಾಕ್ಕೊಂಡ್ರೆ. ಒಂದೆರಡು ನಿಮಿಷ ಈ ಥರ ಕ್ಲೋಸ್ ಮಾಡೋಣ.
ನೋಡಿ, ಉಪ್ಪಿಟ್ಟು ಸವಿಯಲು ಸಿದ್ಧವಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಕಲರ್ಫುಲ್ಲಿಯಾಗಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ನಮಗೆ ಸಪೋರ್ಟ್ ಮಾಡಿ ಎಲ್ಲರೂ. ನಮ್ಮ ಚಾನಲ್ ಹೆಸರು MS Radha ಅಡುಗೆ ಮನೆ. ಎಲ್ಲರೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಉಪ್ಪಿಟ್ಟು ಸವಿಯಲು ಸಿದ್ಧವಾಗಿದೆ. Thank you for watching this video.